ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನದಿ ಮೂಲ ಆಗಲಿ ಋಷಿ ಮೂಲ ಆಗಲಿ ಹುಡುಕ್ಬಾರ್ದು ಅನ್ನೋ ಒಂದು ಮಾತಿದೆ. ಋಷಿ ಮೂಲ ಹುಡ್ಕೋಣ ಅಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಯಾವುದೇ ಋಷಿಗಳು ಜೀವಂತವಾಗಿಲ್ಲ. ಆದರೆ ಜೀವಂತವಾಗಿರೋದು ನದಿ. ಅಲ್ಲಿಗೆ ಗೆಸ್ ಮಾಡಿ, ನಾನು ಇವತ್ತೊಂದು ನದಿಯ ಮೂಲನ ಹುಡ್ಕೊಂಡು ಬಂದಿದ್ದೀನಿ. ಯಾವ ನದಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ, ನಾನಿವತ್ತು ಇಷ್ಟು ಜೋರಾಗಿ ಸುರಿತಿರೋಂತಹ ಮಳೆಯಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಹೇಮಾವತಿಯ ನದಿಯ ಮೂಲಕ್ಕೆ. ಬನ್ನಿ, ಹೋಗಿ ನೋಡ್ಕೊಂಬರೋಣ.
ಈ ಹೇಮಾವತಿ ನದಿಯ ಮೂಲ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಜಾವಳಿ ಅನ್ನೋ ಒಂದು ಗ್ರಾಮದಲ್ಲಿದೆ. ಈ ಜಾವಳಿ ಗ್ರಾಮ ಮೂಡಿಗೆರೆಯಿಂದ ಸುಮಾರು 30ರಿಂದ 35 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿದೆ. ನಿಮಗೆ ಚಿಕ್ಕಮಗಳೂರಿಂದ ಈ ಜಾವಳಿ ಗ್ರಾಮದ ಹೇಮಾವತಿಯ ನದಿಯ ಮೂಲಕ್ಕೆ ಒಟ್ಟಾರೆ 60ರಿಂದ 65 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಜಿಟಿ ಜಿಟಿಯಾಗಿ ಸುರಿತಾ ಇರುವಂತಹ ಈ ಮಳೆಯಲ್ಲಿ ನಾವೀಗ ಬಂದು ತಲುಪಿರುವಂತಹ ಜಾಗ ಹೇಮಾವತಿಯ ನದಿಯ ಮೂಲ. ಇಲ್ಲಿ ಹನಿ ಹನಿಯಾಗಿ ಸಣ್ಣ ತೊರೆಯಾಗಿ ಹರಿತಾ ಇರುವಂಥದ್ದೇ ಹೇಮಾವತಿಯ ಉಗಮಸ್ಥಾನ. ಇಲ್ಲಿಂದ ಹರಿಯುವಂತಹ ಹೇಮಾವತಿ ನದಿ ಏನಿದೆಯಲ್ಲ, ಇದು ನಮ್ಮ ಕರ್ನಾಟಕದ ಪ್ರಮುಖ ನದಿಯಾದಂತಹ ಕಾವೇರಿ ನದಿಯ ಒಂದು ಪ್ರಮುಖ ಉಪನದಿ.
ಇಲ್ಲಿ ಹಿಂದೆ ಕಾಣಿಸ್ತಿರೋ ಹೇಮಾವತಿ ನದಿ ಮೂಲ ಏನಿದೆಯಲ್ಲ, ಇದ್ರ ಹಿಂದೆ ಒಂದು ಕತೆ ಇದೆ. ಇಲ್ಲಿ ಜಬಾಲಿ ಅನ್ನೋ ಒಬ್ಬ ಋಷಿ ಆಶ್ರಮನ ಕಟ್ಕೊಂಡು ಸುಮಾರಷ್ಟು ದನ ಕರುಗಳನ್ನೆಲ್ಲ ಸಾಕೊಂಡು ಇದ್ರಂತೆ. ಹೀಗಿರೋ ಟೈಮಲ್ಲಿ ಸುಮಾರು ವರ್ಷಗಳಿಂದ ಮಳೆ ಆಗ್ಲಿಲ್ಲ, ದನ ಕರುಗಳಿಗೆ ಕುಡಿಯೋದಕ್ಕೆ ನೀರಿಲ್ದೇನೆ ಅವು ಸಾಯಕ್ಕೆ ಶುರು ಆಗುತ್ತೆ. ಇಂಥ ಸಿಚುವೇಶನ್ ಅಲ್ಲಿ ಈ ಜಬಾಲಿ ಮುನಿ ತಪಸ್ಸಿಗೆ ಕೂರ್ತಾರೆ. ತಪಸ್ಸಿಗೆ ಕೂತ್ಕೊಂಡು ಪಾರ್ವತಿನ ಒಲಿಸ್ಕೊಳ್ತಾರೆ. ಅಂಡ್ ಪಾರ್ವತಿಯಿಂದ ಒಂದು ವರನ ಪಡಿತಾರೆ. ಈ ವರದ ಪ್ರಕಾರ ಹಿಮಗಳು ಕರಗಿ ನೀರಾಗಿ ಹೇಮಾವತಿಯಾಗಿ ಉದ್ಭವವಾಗಿದೆ ಅಂತ ಹೇಳ್ತಾರೆ. ಎಷ್ಟೇ ವರ್ಷದಿಂದ ಇಲ್ಲಿ ಮಳೆ ಆಗದೇನೆ ಇರಲಿ, ಅಲ್ಲಿ ಹರಿತಾ ಇರುವಂತಹ ಹನಿ ಹನಿ ನೀರೇನಿದೆಯಲ್ಲ, ಅದು ಯಾವತ್ತೂ ಸ್ಟಾಪ್ ಆಗೋದಿಲ್ಲ.
ಇಲ್ಲಿ ಸಣ್ಣದಾಗಿ ಹರಿತಾ ಇರುವಂತಹ ಹೇಮಾವತಿ ನದಿ ಮುಂದೆ ಸಾಗ್ತಾ ಹಿಂದಿನ ಕಾಲದಲ್ಲಿ ದಂಡಕಾರಣ್ಯ ಎಂದೇ ಪ್ರಸಿದ್ಧಿಯಾಗಿದ್ದಂತಹ ಹಾಸನ ಜಿಲ್ಲೆನ ಸೇರುತ್ತೆ. ಇಲ್ಲಿ ಈ ಹೇಮಾವತಿ ನದಿಗೆ ಗೊರೂರು ಅಣೆಕಟ್ಟನ್ನ ಅಡ್ಡಲಾಗಿ ಕಟ್ಟಲಾಗಿದೆ. ಇಲ್ಲಿಂದ ಸುಮಾರು 180ರಿಂದ 200 ಕಿಲೋಮೀಟರ್ ದೂರವನ್ನು ಪ್ರಯಾಣಿಸುವಂತಹ ಹೇಮಾವತಿ ನದಿ ಕೊನೆಗೆ ಕಾವೇರಿ ನದಿಯನ್ನ ಸೇರುತ್ತೆ. ಇಷ್ಟು ಸಣ್ಣ ಉಗಮ ಸ್ಥಾನದಿಂದ ಹೇಮಾವತಿಯಂತಹ ದೊಡ್ಡ ನದಿ ಹುಟ್ಟೋದು ಅಂತ ಹೇಳಿದ್ರೆ ಇದು ಪ್ರಕೃತಿಯ ವಿಸ್ಮಯನೇ ಸರಿ. ಈ ನದಿಯ ಮೂಲದ ಪಕ್ಕದಲ್ಲೇ ಒಂದು ಉದ್ಭವ ಗಣಪತಿಯ ದೇವಸ್ಥಾನ ಇದೆ. ಪುರಾಣಗಳ ಪ್ರಕಾರ ಜಬಾಲಿ ಮುನಿ ಇಲ್ಲಿ ಬಂದು ತಪಸ್ಸಿಗೂ ಕೂರೋಕ್ಕಿಂತ ಮುಂಚೆ ಕಳಸದಿಂದ ಈ ಉದ್ಭವ ಗಣಪತಿಯನ್ನ ತಗೊಂಡು ಬಂದು ಪೂಜೆ ಮಾಡಿದ್ರು ಅಂತ ಹೇಳ್ತಾರೆ.
ಇಂತಹ ಸುಂದರವಾದ ಪ್ರಕೃತಿಯ ಮಡಿಲಲ್ಲಿರುವಂತಹ ಹೇಮಾವತಿಯ ನದಿಯ ಮೂಲವನ್ನು ನೋಡಿದಂತಹ ನಾವು ನೀವು ನಿಜವಾಗ್ಲೂ ಅದೃಷ್ಟವಂತರು ಅಂತ ಭಾವಿಸ್ತಾ ಇಲ್ಲಿಂದ ಹೊರಡ್ತಾ ಇದ್ದೀನಿ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.